DCC bank ಚುನಾವಣೆಯ ಹತ್ತಿರದಲ್ಲಿ ಹಲವು ರಾಜಕೀಯ ಫ್ಯಾಮಿಲಿಗಳ ನಡುವಿನ ಹೊಡೆದಾಟ, ಸೆಣಸಾಟ ಯಾವ ರೀತಿ ಇರುತ್ತೆ ಬೆಳಗಾವಿಯಲ್ಲಿ ಅಂದ್ರೆ, DCC bank ಚುನಾವಣೆ ಈ ಹಂತದಲ್ಲಿ ಇಡೀ ರಾಜ್ಯದ ಗಮನ ಸೆಳೆದಿದೆ ಅಂದ್ರೆ ಅದು ಬೆಳಗಾವಿ DCC bank ಚುನಾವಣೆ ಮಾತ್ರ. ಲೇಡೀಸ್ ಅಂಡ್ ಜೆಂಟಲ್ಮನ್, ಬೆಳಗಾವಿಯಲ್ಲಿ ಮತ್ತೊಂದು ಹಂತದ ರಾಜಕೀಯ ಹಣಾಹಣಿ ಪ್ರಾರಂಭವಾಗಿದೆ. ಅಲ್ಲಿಯ ರಾಜಕೀಯ ರೋಚಕ ಹಂತದತ್ತ ತಲುಪ್ತಾ ಇದೆ. DCC bank ಚುನಾವಣೆಯ ಹತ್ತಿರದಲ್ಲಿ ಹಲವು ರಾಜಕೀಯ ಫ್ಯಾಮಿಲಿಗಳ ನಡುವಿನ ಹೊಡೆದಾಟ, ಸೆಣಸಾಟ ಯಾವ ರೀತಿ ಇರುತ್ತೆ ಬೆಳಗಾವಿಯಲ್ಲಿ ಅಂದ್ರೆ, ಬೆಳಗಾವಿಯ ರಾಜಕೀಯ ಇತಿಹಾಸವನ್ನ ಬಲ್ಲವರು, ಬೆಳಗಾವಿಯ ರಾಜಕೀಯವನ್ನ ನೋಡಿರೋರಿಗೆ ಅದೇನೂ ಹೊಸದಲ್ಲ. ಆದ್ರೆ DCC bank ಚುನಾವಣೆ ಈ ಹಂತದಲ್ಲಿ ಇಡೀ ರಾಜ್ಯದ ಗಮನ ಸೆಳೆದಿದೆ ಅಂದ್ರೆ ಅದು ಬೆಳಗಾವಿ DCC bank ಚುನಾವಣೆ ಮಾತ್ರ. ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ಫೋಕಸ್ ಪವರ್, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬೆಳಗಾವಿಯಲ್ಲಿ DCC ಬ್ಯಾಂಕ್ನ ಅಖಾಡ ರಂಗೇರಿದೆ. ಘಟಾನುಘಟಿ ನಾಯಕರ ಮಧ್ಯ, ಘಟಾನುಘಟಿ ಫ್ಯಾಮಿಲಿಗಳ ಮಧ್ಯ ಹೊಡೆದಾಟ ಅಂದ್ರೆ ಸೆಣಸಾಟ, ರಾಜಕೀಯ ಗುದ್ದಾಟ, ಜಿದ್ದಾಜಿದ್ದು ಪ್ರಾರಂಭ ಆಗ್ತಾ ಇದೆ. ವಿಶೇಷವಾಗಿ ಕಳೆದ ತಿಂಗಳು ನಡೆದಂತಹ ಹುಕ್ಕೇರಿಯ ಸಹಕಾರಿ ಕ್ಷೇತ್ರದ ಒಂದು ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಏನು ಸೋಲಾಗಿತ್ತು ಸತೀಶ್ ಜಾರಕಿಹೊಳಿ ಅವರಿಗೆ, ಆ ಸೋಲಿಗೆ ಈ ಒಂದು ಚುನಾವಣೆಯ ಮೂಲಕ ಸೇಡನ್ನ ತೀರಿಸ್ಕೊಳ್ಬೇಕು ಅಂತ ತೌಕದಲ್ಲಿ Jarakiholi Brothers ಕಾರ್ಯತಂತ್ರ ರೂಪಿಸ್ತಾ ಇದ್ದಾರೆ. ಕತ್ತಿಯ ಮೇಲೆ ಇಲ್ಲಿ ತೂಗುಗತ್ತಿ ನೇತಾಡ್ತಾ ಇದೆ ರಮೇಶ್ ಕತ್ತಿಯವರ ಮೇಲೆ. ಅವರ ಯಶಸ್ಸಿಗೆ ತಡೆಯೊಡ್ಡಬೇಕು, ಅವರ ಓಟಕ್ಕೆ ಬ್ರೇಕ್ ಹಾಕಬೇಕು, ಅವರ ಗೆಲುವನ್ನ ನಿಲ್ಲಿಸಬೇಕು ಅನ್ನುವ ಒಂದು ಜಿದ್ದಾಜಿದ್ದಿನಲ್ಲಿ ಬಿದ್ದಿರುವಂತಹ Jarakiholi Brothers ಮೊನ್ನೆ ಆಗಿರುವ ಸೋಲನ್ನ ತೀರಾ ವೈಯಕ್ತಿಕವಾಗಿ ತೆಗೆದುಕೊಂಡಿದ್ದಾರೆ. ಈ ಮೂಲಕ ಕತ್ತಿಗೆ ಎದುರೇಟನ್ನ ಕೊಡ್ಲಿಕ್ಕೆ Jarakiholi Brothers ರೆಡಿ ಆಗ್ತಿದ್ದಾರೆ. ಆದ್ರೆ ರಮೇಶ್ ಕತ್ತಿ ಇದ್ಯಾವುದಕ್ಕೂ ಜಗ್ಗದೆ ಬಗ್ಗದೆ, ನಾನೇ ಬೇರೆ ನನ್ನ ಸ್ಟೈಲೇ ಬೇರೆ ಅನ್ನೋ ತರ ಹೋರಾಟಕ್ಕಿಳಿದಿದ್ದಾರೆ. ನಾಮಿನೇಷನ್ ಕೂಡ ಮಾಡಿದ್ದಾರೆ. ನಾಮಿನೇಷನ್ ಮಾಡಿದ ಮೇಲೆ ರಮೇಶ್ ಕತ್ತಿ ಆಡಿರುವ ಮಾತುಗಳು ಸಾಹುಕಾರ್ ಕುಟುಂಬಕ್ಕೆ ತೀವ್ರ ತರದಾದಂಥ ಮೆಸೇಜ್ ಅನ್ನು ಕೊಟ್ಟಿದೆ. ಹಾಗಾಗಿ Jarakiholi Brothers Ramesh ಕತ್ತಿಯವರನ್ನ ಈ ಬಾರಿ ಹೇಗಾದರೂ ಮಾಡಿ DCC ಬ್ಯಾಂಕ್ನಿಂದ ಹೊರ ಹಾಕಬೇಕು ಅನ್ನುವ ಪ್ರತಿಜ್ಞೆ ಮಾಡಿ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಅಕ್ಷರಶಃ DCC bank ಚುನಾವಣೆಯ ತೂಗುಗತ್ತಿ ರಮೇಶ್ ಕತ್ತಿಯವರ ಮೇಲೆ ಬಿದ್ದಿದೆ.
ಎಸ್ ವೀಕ್ಷಕರೇ, ಉಮೇಶ್ ಕತ್ತಿಯವರ ನಂತರ, ಉಮೇಶ್ ಕತ್ತಿಯವರು ಅದಕ್ಕಿಂತ ಮೊದಲು ಹುಕ್ಕೇರಿ ಒಂದು ವಿಧಾನಸಭಾ ಕ್ಷೇತ್ರ ಏನಿದೆ, ಹುಕ್ಕೇರಿ ತಾಲೂಕೇನಿದೆ, ಇಲ್ಲಿ ರಮೇಶ್ ಕತ್ತಿಯವರದೇ ಪಾರುಪತ್ಯ, ಕತ್ತಿ ಫ್ಯಾಮಿಲಿದೇ ಪಾರುಪತ್ಯ. 2004ರ ಚುನಾವಣೆಯನ್ನ ಒಂದು ಹೊರತುಪಡಿಸಿ ಕಳೆದ 40 ವರ್ಷಗಳಲ್ಲಿ ಇಲ್ಲಿ ಉಮೇಶ್ ಕತ್ತಿ ಗೆಲ್ತಾ ಇದ್ರು. ಅದು ಯಾವುದೇ ಪಕ್ಷದಿಂದ ಆಗಿರ್ಬೋದು. ಉಮೇಶ್ ಕತ್ತಿ ಅವರು JDSನಿಂದ ಗೆದ್ದಿದ್ದಾರೆ, ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ, ಬಿಜೆಪಿಯಿಂದ ಗೆದ್ದಿದ್ದಾರೆ, ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಾರೆ. ಯಾವುದೇ ಪಕ್ಷದಿಂದ ಸ್ಪರ್ಧಿಸಿದ್ರು ಅಲ್ಲಿ ಉಮೇಶ್ ಕತ್ತಿ ಅವರಿಗೆ ಓಟ್ ಹಾಕ್ತಿದ್ರು. ಅದು ಉಮೇಶ್ ಕತ್ತಿಯವರ ಕ್ಷೇತ್ರ, ಉಮೇಶ್ ಕತ್ತಿಯವರ ಕರ್ಮಭೂಮಿ ಅಂತ ಏನ್ ಹೇಳ್ತಾರಲ್ಲ ಆ ತರದ್ದು. ಅಲ್ಲಿ ಉಮೇಶ್ ಕತ್ತಿ ವಿರುದ್ಧ ಯಾರೇ ಸ್ಪರ್ಧಿಸಿದ್ರು ಕೂಡ ಗೆಲ್ಲಕ್ಕಾಗ್ತಾ ಇರ್ಲಿಲ್ಲ. ಯಾವುದೇ ಪಕ್ಷ ಎಷ್ಟೇ ತಂತ್ರಗಳನ್ನ ಮಾಡಿದ್ರು ಕೂಡ ಗೆಲ್ಲಕ್ಕಾಗ್ತಾ ಇರ್ಲಿಲ್ಲ. ಉಮೇಶ್ ಕತ್ತಿ ಅವರೇ ಗೆಲ್ತಿದ್ರು. ಉಮೇಶ್ ಕತ್ತಿ ಅವರ ನಂತರ ಕ್ಷೇತ್ರವನ್ನ ವಶಕ್ಕೆ ಪಡಿಬೇಕು ಅಂತ ಹೇಳಿ ಪಕ್ಕದ ಗೋಕಾಕದ ಜಾರಕಿಹೊಳಿ ಬ್ರದರ್ಸ್ ಕಣ್ಣಿಟ್ಟಿದ್ರು. ಹಲವು ಬಾರಿ ಹಲವು ತಂತ್ರಗಳನ್ನ ಮಾಡಿದ್ರು, ಆದ್ರೆ ಯಶಸ್ಸು ಸಿಕ್ಕಿರ್ಲಿಲ್ಲ. ಅವರ ಸೋಲು ಎಲ್ಲಿವರೆಗೂ ಇತ್ತಂದ್ರೆ ಮೊನ್ನೆ ನಡೆದಂತಹ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತರು ಜಾರಕಿಹೊಳಿ ಕುಟುಂಬದ ಸದಸ್ಯರು ಅಂತ. ಅಂದ್ರೆ ಅವರು ನೇರವಾಗಿ ಸ್ಪರ್ಧೆ ಮಾಡಿಲ್ಲ ಅಂದ್ರೂ ಕೂಡ ಇಲ್ಲಿ Katti family versus Jarkiholi family ಅಂತ ಏನು ಈ ಒಂದು ಯುದ್ಧ ಚುನಾವಣೆ ಪ್ರೊಜೆಕ್ಷನ್ ಆಗಿತ್ತು, ಅದೇ ರೀತಿ ಸತೀಶ್ ಜಾರಕಿಹೊಳಿ ಅವರು ರಾಜ್ಯದ ಮಂತ್ರಿ ಆದ್ರೂ ಕೂಡ ಆ ಕ್ಷೇತ್ರವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಒಂದು ತಿಂಗಳುಗಳ ಕಾಲ ಅಲ್ಲಿ ವಾಸ್ತವ್ಯ ಹೂಡಿ ಚುನಾವಣಾ ತಂತ್ರಗಳನ್ನ ಹೆಣೆದು ಚುನಾವಣೆಯನ್ನ ಮಾಡಿದ್ರು ಕೂಡ 15 ಸ್ಥಾನಗಳ ಪೈಕಿ ಒಂದೇ ಒಂದು ಸ್ಥಾನವನ್ನು ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಗೆಲ್ಲಲಿಕ್ಕಾಗ್ಲಿಲ್ಲ. ಅಷ್ಟೊಂದು ಹೀನಾಯವಾಗಿ ಸೋತ ಸತೀಶ್ ಜಾರಕಿಹೊಳಿ DCC bank ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ರಮೇಶ್ ಕತ್ತಿ ಅವ್ರನ್ನ ಮಟ್ಟ ಹಾಕ್ಬೇಕು ಅಂತ ಕಾಯ್ತಾ ಇದ್ದಾರೆ. ಈ ಮೂಲಕ ಹುಕ್ಕೇರಿ ನಮ್ದು, ಮುಂದೆ ಹುಕ್ಕೇರಿ ಭಾಗದವರು ನಾವು, ನಮ್ಮದೇ ಕೈಯಲ್ಲಿ ಹುಕ್ಕೇರಿ ಇರಬೇಕು ಅಂತ ಹೇಳಿ ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇಬ್ರು ತೀರ್ಮಾನ ಮಾಡಿ ಬಾಲಚಂದ್ರ ಜಾರಕಿಹೊಳಿ ಅವರ ಕೈಗೆ ಹುಕ್ಕೇರಿಯನ್ನ ಕೊಟ್ಟಿದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ಹುಕ್ಕೇರಿಯಲ್ಲಿ ಏನಾದರೂ ತಂತ್ರ ಮಾಡಲಿ, ಎಷ್ಟಾದರೂ ಖರ್ಚು ಮಾಡಲಿ, ಏನ್ ಬೇಕಾದ್ರೂ ಮಾಡಲಿ, ಅಲ್ಲಿ ರಮೇಶ್ ಕತ್ತಿ ಅವರಿಗೆ ಸೋಲ್ ಉಣಿಸ್ಬೇಕು ಅನ್ನುವ ಪ್ರತಿಜ್ಞೆಯನ್ನ ಜಾರಕಿಹೊಳಿ ಬ್ರದರ್ಸ್ ಮಾಡಿದ್ದಾರೆ. ಒಟ್ಟಿಗೆ 92 ಮತಗಳ ಒಂದು ಈ ಚುನಾವಣೆಯಲ್ಲಿ 40 ಮತಗಳು ಜಾರಕಿಹೊಳಿಯವರ ಪರವಾಗಿದ್ರೆ 52 ಮತಗಳು ರಮೇಶ್ ಕತ್ತಿಯವರ ಪರವಾಗಿದೆ. ಈ ಚುನಾವಣೆ ವ್ಯಕ್ತಿ ಆಧಾರಿತವಾಗಿ ನಡೀತಾ ಇರೋದ್ರಿಂದ ಪಕ್ಷ ಇರಲ್ಲ ಇಲ್ಲಿ. ಈ ಚುನಾವಣೆಯಲ್ಲಿ ಕ್ರಾಸ್ ಓಟ್ಗಳನ್ನ ಮಾಡಿಸಿ ಗೆಲ್ಲಬೇಕು ಅನ್ನೋದು ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರ ತಂತ್ರ ಆಗಿದೆ. ಆದ್ರೆ ಇದಕ್ಕೆಲ್ಲ ಯಾವ ರೀತಿ ತಡೆಯೊಡ್ತಾರೆ ರಮೇಶ್ ಕತ್ತಿ ಅನ್ನೋದನ್ನ ಕಾದ್ ನೋಡ್ಬೇಕಿತ್ತೆ. ಎರಡು ಪ್ರಬಲ ಕುಟುಂಬಗಳ ನಡುವಿನ ಸೆಣಸಾಟದಲ್ಲಿ ಯಾರಿಗೆ ಗೆಲುವಿನ ಹಾರ ಸಿಗುತ್ತೆ, ಯಾರಿಗೆ ಸೋಲು ಉಂಟಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.